ಅಹಮದಾಬಾದ್ನಲ್ಲಿ ಪತನವಾದ ವಿಮಾನದ ಮತ್ತೊಂದು ಭಾಗದಿಂದ ಇವತ್ತು ವರದಿಯನ್ನ ನಿಮ್ಮ Republic Kannada ಮಾಡ್ತಿರುವಂತದ್ದು. ಈ ಸದ್ಯ ನಾವು ನಿನ್ನೆ ಬೆಳಗ್ಗೆಯಿಂದ ನಿರಂತರವಾದ ವರದಿಯನ್ನ ಮಾಡಿದಾಗ ಈ ಒಂದು ಕಟ್ಟಡದ ಮುಂಭಾಗದಲ್ಲಿ ಮಾಡಿದ್ವಿ. ಆದ್ರೆ ವಿಮಾನ ಪತನವಾದ ಎಕ್ಸಾಕ್ಟ್ ಸ್ಪಾಟ್ ನಿಂದ ಈ ಸದ್ಯದ ಮಟ್ಟಿಗೆ ನಾವು ತೋರಿಸ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಮೊದಲನೇದಾಗಿ ಟೇಕ್ ಆಫ್ ಆದಂತ ಏರ್ ಇಂಡಿಯಾ ಬೋಯಿಂಗ್ ವಿಮಾನ ಕೆಲವೇ ಸೆಕೆಂಡ್ಗಳಲ್ಲಿ ಇಳಿಯುತ್ತೆ. ಇದಾದ ನಂತರ ಯಾವುದೇ ಕಾರಣಕ್ಕೂ ಕೂಡ ಅದು ಪ್ರಾಬಬ್ಲಿ ಮೇಲ್ ಹೋಗೋದಕ್ಕೆ ಆಗಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಆ ಒಂದು ವಿಮಾನ ಕ್ರ್ಯಾಶ್ ಆಗುತ್ತೆ. ಈ ಸದ್ಯದ ಮಟ್ಟಿಗೆ ಕ್ರ್ಯಾಶ್ ಆದ ಸ್ಥಳದಲ್ಲಿ ಓರ್ವ ಸಿಬ್ಬಂದಿಯೋ ಅಧಿಕಾರಿಯೋ ಅಲ್ಲಿ ತಪಾಸಣೆಯನ್ನ ಮಾಡ್ತಿರುವಂತ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ಇಲ್ಲಿ ನಿನ್ನೆ ವಿಮಾನದ ಅವಶೇಷಗಳನ್ನ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಬ್ಲ್ಯಾಕ್ ಬಾಕ್ಸ್ ಕೂಡ ಪತ್ತೆ ಆಗುವಂಥದ್ದು. ಮತ್ತೊಂದು ಚಿತ್ರಣವನ್ನ ನೀವು ನೋಡ್ಬೇಕಾಗತ್ತೆ. ಇಲ್ಲಿ ಟೇಕ್ ಆಫ್ ಆಗುವಂತ ಅಷ್ಟು ವಿಮಾನಗಳು ಈ ಒಂದು ಬಿಲ್ಡಿಂಗ್ ನ ಮೇಲೆಯೇ ಹಾದು ಹೋಗಬೇಕಾಗತ್ತೆ. ಆ ಪ್ಯಾರಲಲ್ಲಿ ಅಂದ್ರೆ ಆಗಸದಿಂದ ನೇರವಾಗಿ ಕೆಳಗಡೆ ನಾವು ನೋಡಿದಾಗ ಅದೇ ಪ್ಯಾರಲಲ್ ಲೈನ್ ನಲ್ಲೇ ಈ ಸದ್ಯದ ಮಟ್ಟಿಗೆ ವಿಮಾನ ಬಿದ್ದಿರೋದನ್ನ ನಾವು ನೋಡ್ತಾ ಇದ್ದೇವೆ. ಈಗ ಪ್ರಾಬಬ್ಲಿ ಹೇಳ್ಬೇಕಾಗಿರುವಂತ ಅಂಶ ಏನಂದ್ರೆ, ಇಲ್ಲಿ ಮತ್ತೊಂದಿಷ್ಟು ತನಿಖೆಯ ವಿಚಾರವಾಗಿ ಅಥವಾ ಒಂದಿಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡೋ ನಿಟ್ಟಿನಲ್ಲಿ ಅಲ್ಲಿ ಓರ್ವ ಸಿಬ್ಬಂದಿಯಿಂದ ಒಂದಿಷ್ಟು ಫೋಟೋ ತೆಗಿತಾ ಇರುವಂತ ಘಟನೆಯನ್ನ ನಾವು ನೋಡ್ತಾ ಇದ್ದೇವೆ. ಚಿತ್ರ ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ. ಕಪ್ಪು ಬಟ್ಟೆ ಧರಿಸಿರುವಂತ ಓರ್ವ ಅಧಿಕಾರಿ ಆ ಒಂದು ವಿಮಾನದ ಅವಶೇಷದ ಸುತ್ತಮುತ್ತ ನಡೆದಾಡ್ತಿರುವಂತದ್ದು. ಅದರ ಜೊತೆಗೆ ಅವರ ಕೈನಲ್ಲಿ ಕ್ಯಾಮ್ರಾ ಇರುವಂತೆ ಕಾಣ್ತಿದೆ. ಒಂದಿಷ್ಟು ಚಿತ್ರಗಳನ್ನ ಕೂಡ ಅವರು ತೆಗೆದುಕೊಂಡಿರುವಂತ ಚಿತ್ರವನ್ನ, ದೃಶ್ಯವನ್ನ ನಾವು ನಿಮ್ಗೆ ತೋರಿಸಿದ್ದೇವೆ. ಇದ್ರ ಜೊತೆಗೆ ಈ ವಿಮಾನ ಪತನವಾದಂತ ಸಂದರ್ಭದಲ್ಲಿ ಆದಂತ ಮತ್ತಷ್ಟು ಸಮಸ್ಯೆಗಳನ್ನ ತೋರಿಸಬೇಕಾಗುತ್ತೆ. ಮೊದಲನೇದಾಗಿ ಈ ಒಂದು ವಿಮಾನ ಯಾವಾಗ ತನ್ನ ಥ್ರಸ್ಟನ್ನ ಸ್ಪೀಡ್ ಅನ್ನ ಕಳೆದುಕೊಂಡು ಹಾರಾಟ ನಡೆಸೋದಕ್ಕೆ ಅಸಾಧ್ಯವಾಗುತ್ತೋ ಆವಾಗ ಇಲ್ಲಿರುವಂತ ಮರಕ್ಕೆ ಟಚ್ ಆಗಿರುವಂತ ದೃಶ್ಯ ನಮಗೆ ಕಂಡು ಬರ್ತಿರುವಂತದ್ದು. ಆ ಒಂದು ಮರದ ರೆಂಬೆ ಕೊಂಬೆಗಳು ಕತ್ತರಿಸಿ ನೆಲಕ್ಕೆ ಬಿದ್ದಿರೋದು ಒಂದಾಯ್ತು ಅಂದ್ರೆ, ಅದರ ಪಕ್ಕದಲ್ಲೇ ಇರುವಂತ ಮತ್ತೊಂದು ಕಬ್ಬಿಣದ ಒಂದು ಪಿಲ್ಲರ್ ಏನಿದೆ ಅದು ಕೂಡ ಬೆಂಡಾಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ಅದರ ಮೇಲಿರುವಂತ ಛಾವಣಿ ಕೂಡ ಒಂದಿಷ್ಟು ಒಡೆದಿರೋದನ್ನ ನೋಡ್ತಾ ಇದ್ದೇವೆ. ಅದಾದ ಮೇಲೆ ಮುಂದೆ ಇರುವಂತ ಮರದ ರೆಂಬೆ ಕೊಂಬೆಗಳು ಕೂಡ ಕಟ್ಟಾಗಿ ನೇರವಾಗಿ ಈ ಒಂದು ಬಿಜೆ ಮೆಸ್ ಏನಿತ್ತು ಆ ಒಂದು ಕಟ್ಟಡದ ಒಳಗಡೆ ಈ ಏರ್ ಕ್ರಾಫ್ಟ್ ಬ್ಲಾಸ್ಟ್ ಆಗಿರುವಂತದ್ದು. ಈ ಬ್ಲಾಸ್ಟ್ ಆದ ಕೂಡಲೇ ಎಡಭಾಗ ಹಾಗೂ ಬಲಭಾಗದಲ್ಲಿ ಇರುವಂತಹ ಉಳಿದ ಕಟ್ಟಡಗಳು ಕೂಡ ಸಂಪೂರ್ಣ ಬೆಂಕಿಗೆ ಆಹುತಿಯಾಗುತ್ತೆ. ಮಸಿ ಈಗಾಗಲೇ ಬಿಲ್ಡಿಂಗ್ಗೆ ಅಂಟ್ಕೊಂಡಿರೋದನ್ನ ನೋಡ್ತಾ ಇದ್ದೇವೆ. ಆ ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡ್ತಿದ್ದಂತ ಉಳಿದುಕೊಂಡಿದ್ದಂತ ಅಷ್ಟು MBBS ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ರೂಮ್ಗಳನ್ನ ಖಾಲಿ ಮಾಡಿ ವಾಪಸ್ ಬೇರೆ ಕಡೆಗೆ ಸ್ಥಳಾಂತರ ಆಗಿರುವಂತದ್ದು. ಇದ್ರ ಜೊತೆಗೆ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾದ ನಂತರ ಅದಕ್ಕೆ ಬೇಕಾದಂತ ಅದರಿಂದ ಮಾಹಿತಿ ತೆಗೆಯುವಂತ ಅಷ್ಟು ಕೆಲಸ ನಡೀತಾ ಇರುವಂತದ್ದು. NDRF, SDRF, CISF ಸೇರಿದಂತೆ ಅನೇಕ ವಿಭಾಗಗಳಿಂದ, ಏಜೆನ್ಸಿಗಳಿಂದ ತನಿಖೆ ಆರಂಭ ಆಗಿದೆ. ನಿನ್ನೆ ನಾವು ನೋಡಿದಂತ ದೃಶ್ಯದಲ್ಲಿ ಇದೇ ಪ್ರದೇಶದಿಂದ ಪ್ರಧಾನಿ ಮೋದಿರವರು ವೀಕ್ಷಣೆಯನ್ನ ಮಾಡಿಕೊಂಡು ತೆರಳಿದ್ದಾರೆ. ಇಲ್ಲಿ ಇದ್ದಂತ ಅಷ್ಟು ವ್ಯಕ್ತಿಗಳು ಅಂದ್ರೆ ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡ್ತಿದ್ದಂತ ಉಳಿದುಕೊಂಡಿದ್ದ ಅಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ಶಿಫ್ಟ್ ಆಗಿರುವಂತದ್ದು. ಮತ್ತೊಂದು ದೃಶ್ಯವನ್ನ ನಾವು ತೋರಿಸಬೇಕಾಗುತ್ತೆ. ಈ ಬಿಜೆ ಆಸ್ಪತ್ರೆಗೆ ಸೇರಿದ ಅನೇಕ ಕಟ್ಟಡಗಳು ಈ ಪ್ರದೇಶದಲ್ಲಿ ಇರೋದ್ರಿಂದ ಈ ಒಂದು ಸ್ಥಳವನ್ನ ಹೊರತುಪಡಿಸಿ ಬೇರೆ ಭಾಗದಲ್ಲಿ ಏನಾದ್ರೂ ಕ್ರಾಶ್ ಲ್ಯಾಂಡಿಂಗ್ ಆಗಿದ್ದೇ ಆಯ್ತು ಅಂದಲ್ಲಿ ಕನಿಷ್ಠ ಪಕ್ಷ ಅಂದ್ರೂ ಸಾವಿರಾರು ಸಂಖ್ಯೆಗೆ ಏರ್ಬೇಕಾಗಿತ್ತು ಸಾವಿನ ಸಂಖ್ಯೆ ಅಂತ ಸ್ಥಳೀಯರು ನೀಡುವಂತ ಮಾಹಿತಿ ಆಗಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಇರುವಂತ ಅಪ್ಡೇಟ್ ಕೊನೆಯದಾಗಿ ನಾವು ಹೇಳ್ಬೇಕಂದ್ರೆ, ಈ ಒಂದು ವಿಮಾನದ ಅವಶೇಷದ ಚಿತ್ರವನ್ನ ಪಡೆಯಲಾಗಿದೆ, ಏರಿಯಾವನ್ನ ಸೆಕ್ಯೂರ್ ಮಾಡಲಾಗಿದೆ. ಆ ಸೀನ್ ಆಫ್ ಆಕ್ಷನ್ ಅಥವಾ ಸೀನ್ ಆಫ್ ಕ್ರಾಶ್ ಏನಿದೆ ಈ ಒಂದು ಜಾಗಕ್ಕೆ ಯಾರನ್ನು ಬಾರದಂತೆ ಈಗ ನಿಷೇಧವನ್ನ ಹೇರಲಾಗಿರುವಂತದ್ದು. ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಇಲ್ಲಿರೋ ಅವಶೇಷಗಳನ್ನ ಶಿಫ್ಟ್ ಮಾಡುವಂತ ಸಾಧ್ಯತೆ ಕೂಡ ಇದೆ ಅನ್ನೋ ಒಂದು ಮಾಹಿತಿ ಬರ್ತಿರೋದ್ರಿಂದ ಕಾದು ನೋಡ್ಬೇಕಾಗಿದೆ ಮುಂದೆ ಏನೆಲ್ಲ ಪ್ರಗತಿ ಆಗುತ್ತೆ ಅಂತ. ಆದ್ರೆ ಈ ಸದ್ಯದ ಮಟ್ಟಿಗೆ ಆ ಪ್ರದೇಶದ ಚಿತ್ರೀಕರಣ ಅಥವಾ ಫೋಟೋಗಳನ್ನ ಗ್ರ್ಯಾಬ್ ಮಾಡುವಂತ, ಫೋಟೋಗಳನ್ನ ತೆಗೆಯುವಂತ ಪ್ರಕ್ರಿಯೆ ಮತ್ತೊಂದು ಸಂಸ್ಥೆ ನಡೀತಾ ಇದೆ. ಅದ್ರ ಜೊತೆಗೆ ಅಲ್ಲಿರುವಂತ ಒಂದಿಷ್ಟು ಅವಶೇಷಗಳನ್ನ ಕವರ್ನಲ್ಲಿ ಸಂಗ್ರಹ ಮಾಡಿಟ್ಟುಕೊಂಡು ತೆಗೆದುಕೊಂಡು ಹೋಗ್ತಿರುವಂತ ಕೆಲಸವನ್ನ ನಾವು ನೋಡ್ತಾ ಇದ್ದೇವೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಅಭಿಷೇಕ್ ಬಿವಿ, Republic Kannada, Ahmedabad. ಅಹಮದಾಬಾದ್ನಲ್ಲಿ ಪತನವಾದ ವಿಮಾನದ ಮತ್ತೊಂದು ಭಾಗದಿಂದ ಇವತ್ತು ವರದಿಯನ್ನ ನಿಮ್ಮ Republic Kannada ಮಾಡ್ತಿರುವಂತದ್ದು. ಈ ಸದ್ಯ ನಾವು ನಿನ್ನೆ ಬೆಳಗ್ಗೆಯಿಂದ ನಿರಂತರವಾದ ವರದಿಯನ್ನ ಮಾಡಿದಾಗ ಈ ಒಂದು ಕಟ್ಟಡದ ಮುಂಭಾಗದಲ್ಲಿ ಮಾಡಿದ್ವಿ. ಆದ್ರೆ ವಿಮಾನ ಪತನವಾದ ಎಕ್ಸಾಕ್ಟ್ ಸ್ಪಾಟ್ ನಿಂದ ಈ ಸದ್ಯದ ಮಟ್ಟಿಗೆ ನಾವು ತೋರಿಸ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಮೊದಲನೇದಾಗಿ ಟೇಕ್ ಆಫ್ ಆದಂತ ಏರ್ ಇಂಡಿಯಾ ಬೋಯಿಂಗ್ ವಿಮಾನ ಕೆಲವೇ ಸೆಕೆಂಡ್ಗಳಲ್ಲಿ ಇಳಿಯುತ್ತೆ. ಇದಾದ ನಂತರ ಯಾವುದೇ ಕಾರಣಕ್ಕೂ ಕೂಡ ಅದು ಪ್ರಾಬಬ್ಲಿ ಮೇಲ್ ಹೋಗೋದಕ್ಕೆ ಆಗಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಆ ಒಂದು ವಿಮಾನ ಕ್ರಾಶ್ ಆಗುತ್ತೆ. ಈ ಸದ್ಯದ ಮಟ್ಟಿಗೆ ಕ್ರಾಶ್ ಆದ ಸ್ಥಳದಲ್ಲಿ ಓರ್ವ ಸಿಬ್ಬಂದಿಯೋ ಅಧಿಕಾರಿಯೋ ಅಲ್ಲಿ ತಪಾಸಣೆಯನ್ನ ಮಾಡ್ತಿರುವಂತ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ಇಲ್ಲಿ ನಿನ್ನೆ ವಿಮಾನದ ಅವಶೇಷಗಳನ್ನ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಬ್ಲ್ಯಾಕ್ ಬಾಕ್ಸ್ ಕೂಡ ಪತ್ತೆ ಆಗುವಂಥದ್ದು. ಮತ್ತೊಂದು ಚಿತ್ರಣವನ್ನ ನೀವು ನೋಡ್ಬೇಕಾಗತ್ತೆ. ಇಲ್ಲಿ ಟೇಕ್ ಆಫ್ ಆಗುವಂತ ಅಷ್ಟು ವಿಮಾನಗಳು ಈ ಒಂದು ಬಿಲ್ಡಿಂಗ್ ನ ಮೇಲೆಯೇ ಹಾದು ಹೋಗಬೇಕಾಗತ್ತೆ. ಆ ಪ್ಯಾರಲಲ್ಲಿ ಅಂದ್ರೆ ಆಗಸದಿಂದ ನೇರವಾಗಿ ಕೆಳಗಡೆ ನಾವು ನೋಡಿದಾಗ ಅದೇ ಪ್ಯಾರಲಲ್ ಲೈನ್ ನಲ್ಲೇ ಈ ಸದ್ಯದ ಮಟ್ಟಿಗೆ ವಿಮಾನ ಬಿದ್ದಿರೋದನ್ನ ನಾವು ನೋಡ್ತಾ ಇದ್ದೇವೆ. ಈಗ ಪ್ರಾಬಬ್ಲಿ ಹೇಳ್ಬೇಕಾಗಿರುವಂತ ಅಂಶ ಏನಂದ್ರೆ, ಇಲ್ಲಿ ಮತ್ತೊಂದಿಷ್ಟು ತನಿಖೆಯ ವಿಚಾರವಾಗಿ ಅಥವಾ ಒಂದಿಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡೋ ನಿಟ್ಟಿನಲ್ಲಿ ಅಲ್ಲಿ ಓರ್ವ ಸಿಬ್ಬಂದಿಯಿಂದ ಒಂದಿಷ್ಟು ಫೋಟೋ ತೆಗಿತಾ ಇರುವಂತ ಘಟನೆಯನ್ನ ನಾವು ನೋಡ್ತಾ ಇದ್ದೇವೆ. ಚಿತ್ರ ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ. ಕಪ್ಪು ಬಟ್ಟೆ ಧರಿಸಿರುವಂತ ಓರ್ವ ಅಧಿಕಾರಿ ಆ ಒಂದು ವಿಮಾನದ ಅವಶೇಷದ ಸುತ್ತಮುತ್ತ ನಡೆದಾಡ್ತಿರುವಂತದ್ದು. ಅದರ ಜೊತೆಗೆ ಅವರ ಕೈನಲ್ಲಿ ಕ್ಯಾಮ್ರಾ ಇರುವಂತೆ ಕಾಣ್ತಿದೆ. ಒಂದಿಷ್ಟು ಚಿತ್ರಗಳನ್ನ ಕೂಡ ಅವರು ತೆಗೆದುಕೊಂಡಿರುವಂತ ಚಿತ್ರವನ್ನ, ದೃಶ್ಯವನ್ನ ನಾವು ನಿಮ್ಗೆ ತೋರಿಸಿದ್ದೇವೆ. ಇದ್ರ ಜೊತೆಗೆ ಈ ವಿಮಾನ ಪತನವಾದಂತ ಸಂದರ್ಭದಲ್ಲಿ ಆದಂತ ಮತ್ತಷ್ಟು ಸಮಸ್ಯೆಗಳನ್ನ ತೋರಿಸಬೇಕಾಗುತ್ತೆ. ಮೊದಲನೇದಾಗಿ ಈ ಒಂದು ವಿಮಾನ ಯಾವಾಗ ತನ್ನ ಥ್ರಸ್ಟನ್ನ ಸ್ಪೀಡ್ ಅನ್ನ ಕಳೆದುಕೊಂಡು ಹಾರಾಟ ನಡೆಸೋದಕ್ಕೆ ಅಸಾಧ್ಯವಾಗುತ್ತೋ ಆವಾಗ ಇಲ್ಲಿರುವಂತ ಮರಕ್ಕೆ ಟಚ್ ಆಗಿರುವಂತ ದೃಶ್ಯ ನಮಗೆ ಕಂಡು ಬರ್ತಿರುವಂತದ್ದು. ಆ ಒಂದು ಮರದ ರೆಂಬೆ ಕೊಂಬೆಗಳು ಕತ್ತರಿಸಿ ನೆಲಕ್ಕೆ ಬಿದ್ದಿರೋದು ಒಂದಾಯ್ತು ಅಂದ್ರೆ, ಅದರ ಪಕ್ಕದಲ್ಲೇ ಇರುವಂತ ಮತ್ತೊಂದು ಕಬ್ಬಿಣದ ಒಂದು ಪಿಲ್ಲರ್ ಏನಿದೆ ಅದು ಕೂಡ ಬೆಂಡಾಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ಅದರ ಮೇಲಿರುವಂತ ಛಾವಣಿ ಕೂಡ ಒಂದಿಷ್ಟು ಒಡೆದಿರೋದನ್ನ ನೋಡ್ತಾ ಇದ್ದೇವೆ. ಅದಾದ ಮೇಲೆ ಮುಂದೆ ಇರುವಂತ ಮರದ ರೆಂಬೆ ಕೊಂಬೆಗಳು ಕೂಡ ಕಟ್ಟಾಗಿ ನೇರವಾಗಿ ಈ ಒಂದು ಬಿಜೆ ಮೆಸ್ ಏನಿತ್ತು ಆ ಒಂದು ಕಟ್ಟಡದ ಒಳಗಡೆ ಈ ಏರ್ ಕ್ರಾಫ್ಟ್ ಬ್ಲಾಸ್ಟ್ ಆಗಿರುವಂತದ್ದು. ಈ ಬ್ಲಾಸ್ಟ್ ಆದ ಕೂಡಲೇ ಎಡಭಾಗ ಹಾಗೂ ಬಲಭಾಗದಲ್ಲಿ ಇರುವಂತ ಉಳಿದ ಕಟ್ಟಡಗಳು ಕೂಡ ಸಂಪೂರ್ಣ ಬೆಂಕಿಗೆ ಆಹುತಿಯಾಗುತ್ತೆ. ಮಸಿ ಈಗಾಗಲೇ ಬಿಲ್ಡಿಂಗ್ಗೆ ಅಂಟ್ಕೊಂಡಿರೋದನ್ನ ನೋಡ್ತಾ ಇದ್ದೇವೆ. ಆ ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡ್ತಿದ್ದಂತ ಉಳಿದುಕೊಂಡಿದ್ದಂತ ಅಷ್ಟು MBBS ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ರೂಮ್ಗಳನ್ನ ಖಾಲಿ ಮಾಡಿ ವಾಪಸ್ ಬೇರೆ ಕಡೆಗೆ ಸ್ಥಳಾಂತರ ಆಗಿರುವಂತದ್ದು. ಇದ್ರ ಜೊತೆಗೆ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾದ ನಂತರ ಅದಕ್ಕೆ ಬೇಕಾದಂತ ಅದರಿಂದ ಮಾಹಿತಿ ತೆಗೆಯುವಂತ ಅಷ್ಟು ಕೆಲಸ ನಡೀತಾ ಇರುವಂತದ್ದು. NDRF, SDRF, CISF ಸೇರಿದಂತೆ ಅನೇಕ ವಿಭಾಗಗಳಿಂದ ಏಜೆನ್ಸಿಗಳಿಂದ ತನಿಖೆ ಆರಂಭ ಆಗಿದೆ. ನಿನ್ನೆ ನಾವು ನೋಡಿದಂತ ದೃಶ್ಯದಲ್ಲಿ ಇದೇ ಪ್ರದೇಶದಿಂದ ಪ್ರಧಾನಿ ಮೋದಿರವರು ವೀಕ್ಷಣೆಯನ್ನ ಮಾಡಿಕೊಂಡು ತೆರಳಿದ್ದಾರೆ. ಇಲ್ಲಿ ಇದ್ದಂತ ಅಷ್ಟು ವ್ಯಕ್ತಿಗಳು ಅಂದ್ರೆ ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡ್ತಿದ್ದಂತ ಉಳಿದುಕೊಂಡಿದ್ದ ಅಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ಶಿಫ್ಟ್ ಆಗಿರುವಂತದ್ದು. ಮತ್ತೊಂದು ದೃಶ್ಯವನ್ನ ನಾವು ತೋರಿಸಬೇಕಾಗುತ್ತೆ. ಈ ಬಿಜೆ ಆಸ್ಪತ್ರೆಗೆ ಸೇರಿದ ಅನೇಕ ಕಟ್ಟಡಗಳು ಈ ಪ್ರದೇಶದಲ್ಲಿ ಇರೋದ್ರಿಂದ ಈ ಒಂದು ಸ್ಥಳವನ್ನ ಹೊರತುಪಡಿಸಿ ಬೇರೆ ಭಾಗದಲ್ಲಿ ಏನಾದ್ರೂ ಕ್ರಾಶ್ ಲ್ಯಾಂಡಿಂಗ್ ಆಗಿದ್ದೇ ಆಯ್ತು ಅಂದಲ್ಲಿ ಕನಿಷ್ಠ ಪಕ್ಷ ಅಂದ್ರು ಸಾವಿರಾರು ಸಂಖ್ಯೆಗೆ ಏರ್ಬೇಕಾಗಿತ್ತು ಸಾವಿನ ಸಂಖ್ಯೆ ಅಂತ ಸ್ಥಳೀಯರು ನೀಡುವಂತ ಮಾಹಿತಿ ಆಗಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಇರುವಂತ ಅಪ್ಡೇಟ್ ಕೊನೆಯದಾಗಿ ನಾವು ಹೇಳ್ಬೇಕಂದ್ರೆ, ಈ ಒಂದು ವಿಮಾನದ ಅವಶೇಷದ ಚಿತ್ರವನ್ನ ಪಡೆಯಲಾಗಿದೆ, ಏರಿಯಾವನ್ನ ಸೆಕ್ಯೂರ್ ಮಾಡಲಾಗಿದೆ. ಆ ಸೀನ್ ಆಫ್ ಆಕ್ಷನ್ ಅಥವಾ ಸೀನ್ ಆಫ್ ಕ್ರಾಶ್ ಏನಿದೆ ಈ ಒಂದು ಜಾಗಕ್ಕೆ ಯಾರನ್ನು ಬಾರದಂತೆ ಈಗ ನಿಷೇಧವನ್ನ ಹೇರಲಾಗಿರುವಂತದ್ದು. ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಇಲ್ಲಿರೋ ಅವಶೇಷಗಳನ್ನ ಶಿಫ್ಟ್ ಮಾಡುವಂತ ಸಾಧ್ಯತೆ ಕೂಡ ಇದೆ ಅನ್ನೋ ಒಂದು ಮಾಹಿತಿ ಬರ್ತಿರೋದ್ರಿಂದ ಕಾದು ನೋಡ್ಬೇಕಾಗಿದೆ ಮುಂದೆ ಏನೆಲ್ಲ ಪ್ರಗತಿ ಆಗುತ್ತೆ ಅಂತ. ಆದ್ರೆ ಈ ಸದ್ಯದ ಮಟ್ಟಿಗೆ ಆ ಪ್ರದೇಶದ ಚಿತ್ರೀಕರಣ ಅಥವಾ ಫೋಟೋಗಳನ್ನ ಗ್ರ್ಯಾಬ್ ಮಾಡುವಂತ ಫೋಟೋಗಳನ್ನ ತೆಗೆಯುವಂತ ಪ್ರಕ್ರಿಯೆ ಮತ್ತೊಂದು ಸಂಸ್ಥೆ ನಡೀತಾ ಇದೆ. ಅದ್ರ ಜೊತೆಗೆ ಅಲ್ಲಿರುವಂತ ಒಂದಿಷ್ಟು ಅವಶೇಷಗಳನ್ನ ಕವರ್ನಲ್ಲಿ ಸಂಗ್ರಹ ಮಾಡಿಟ್ಟುಕೊಂಡು ತೆಗೆದುಕೊಂಡು ಹೋಗ್ತಿರುವಂತ ಕೆಲಸವನ್ನ ನಾವು ನೋಡ್ತಾ ಇದ್ದೇವೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಅಭಿಷೇಕ್ ಬಿವಿ, Republic Kannada, Ahmedabad.